ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆಯ ವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು ರಾವೂರ್ ಗ್ರಾಮದ ಭಾರತೀಯ ಜನತಾ ಪಾರ್ಟಿ ಪಕ್ಷದ ಮುಖಂಡರು ಹಾಗೂ ಇವರು ಸುಮಾರು ವರ್ಷಗಳಿಂದ 2011ರಿಂದ ಸಕ್ರಿಯ ರಾಜಕಾರಣದಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಜನಪ್ರಿಯ ಸಮಾಜ ಸೇವಕರು ಹಾಗೂ ಮುಂಬರುವಂತಹ ಜಿಲ್ಲಾ ಪಂಚಾಯಿತಿ ಚುನಾವಣೆ ರಾವೂರ್ ಕ್ಷೇತ್ರದ ಮೀಸಲಾತಿ ಬಂದ್ರೆ ಅವರು ಕೂಡ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಪ್ರಬಲವಾಗಿ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಾರೆ. ಹಾಗೂ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಸುಮಾರು ವರ್ಷಗಳಿಂದ ಸಕ್ರಿಯವಾಗಿ ರಾಜಕಾರಣ, ಸಮಾಜ ಸೇವೆ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಲವಾರು ಕಾರ್ಯಗಳನ್ನ ತಮಗೆ ಸಾಧ್ಯ ಆದ ಮಟ್ಟಿಗೆ ಮಾಡ್ತಾ ಬಂದಿದ್ದಾರೆ. ಅವರ ಒಂದು ಪರಿಚಯವನ್ನ ಇವತ್ತು ವಿಶೇಷವಾಗಿ ಅವರ ಜೊತೆ ಒಂದು ಮಾತುಕತೆಯನ್ನ ಮಾಡೋಣ. ಅವರ ಮಾನ್ಯ ಅಣ್ಣಾರಾವ್ ಬಾಳಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ನಮಸ್ಕಾರ.
ಸರ್. ಈಗ ತಮ್ಮ ಬಗ್ಗೆ ತಾವು ಸಾಕಷ್ಟು ಚಿರಪರಿಚಿತರು. ಈ ಚಿತ್ತಾಪುರ ಮತ್ತೆ ಶಹಾಬಾದು ಮತ್ತೆ ಈ ಒಂದು ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು ತಾವು. ಆದ್ರೂ ಕೂಡ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಅಣ್ಣಾರಾವ್ ಚನ್ನಪ್ಪ ಬಾಳಿ. ನಾನು 2008ರಿಂದ ಬಿಜೆಪಿದ ಒಂದು ಕಾರ್ಯಕರ್ತ ಸದಸ್ಯಂತಾಗಿ, ಆಮೇಲೆ ನಾನು ಶಕ್ತಿ ಕೇಂದ್ರ ಅಧ್ಯಕ್ಷೆಯಾಗಿ 3 ವರ್ಷ ಕಾರ್ಯನಿರ್ವಹಿಸಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಮತ್ತು ಅದಾದಮೇಲೆ ಮತ್ತು ZP ಬಂತು 2010ರಲ್ಲಿ. ಅದು ZPನೂ ನನ್ನ ಕೈಯಲ್ಲೇ ಮಾಡಿದೆ, ನಮ್ಮ ಮಿಸಸ್ಸು. ಆದಮೇಲೆ ಮತ್ತು ನಾ ತಾಲೂಕಾ ಅಧ್ಯಕ್ಷ ಒಂದು 3 ವರ್ಷ ಮತ್ತು ಅಧಿಕಾರ ಮಾಡಿದೆ. ಆಮೇಲೆ ಕಾರ್ಯಕರ್ತಾಗಿ ನಾನು ಕೆಲಸ ಮಾಡುತ್ತೆ, ಸಮಾಜ ಸೇವೆಗೆ ಮಾಡಬೇಕು, ಒಳ್ಳೇದಾಗಲಿ ಚಲೋ ಆಗಲಿ. ನಾವು ಸ್ವಲ್ಪ ಡೈರೆಕ್ಟ್ ನಿಂತ ನೇರ ದಿಟ್ಟ ನಮ್ಮದೇ ಕೆಲಸ ಏನದ ಸ್ವಲ್ಪ ಸ್ಟ್ರೇಟ್ ಫಾರ್ವರ್ಡ್ ಮಾತಾಡೋದು.
ಹ್ಮ್
ಯಾರಿಗೆ ಆದ್ರೆ ಅವ್ರದ್ದು ಎಲ್ಲರೇ ಅದು ಇದು ಮಾಡೋದು ಅದು ಮಾಡೋದು ಸುಳ್ಳು ಸುಳ್ಳು ಹೇಳೋದಿಲ್ಲ.
ಹ್ಮ್
ನಮ್ಮ ಕಾರ್ಯಕರ್ತ ಕೆಲಸ ಅಂದ್ರೆ ಕೆಲಸ ಕರೆಕ್ಟ್.
ಹ್ಮ್
ಹಿಂಗೆಲ್ಲರೂ ಹೇಳೋದು ಮುಂದೆ ಹೋಗೋದು ಮಾತಾಡೋದಿಲ್ಲ. ನಮ್ಗೆ ಯಾವುದೇ ಕೆಲಸ ಮಾಡೋಕಾದ್ರೆ ಕರೆಕ್ಟ್ ಕೆಲಸ ಮಾಡ್ತೀವಿ. ಹಿಂಗಾಗಿ ಸ್ವಲ್ಪ ನಮ್ಮ ಮ್ಯಾಗ ಕೆಲವೊಂದು ಕಾಳಜಿ ಮಾಡ್ತಾರೆ, ಎಲ್ಲಪ್ಪ ಒಳ್ಳೆಯವ್ರ ಮಾಡ್ತೀವಿ ಅಂತ ಹೇಳಿ ಒಂದು ಭರೋಸೆ ಅದ.
ಹ್ಮ್ ಹ್ಮ್
ವಿಶ್ವಾಸ ಮ್ಯಾಗ ಪಾರ್ಟಿದಾಗ ಸ್ವಲ್ಪ ನಾವು ಲಾಸ್ಟ್ ಟೈಮು ಎಲೆಕ್ಷನ್ದಾಗೂ 400-500 ಓಟು ಕಾಂಗ್ರೆಸ್ ಲೀಡ್ ಆಯ್ತು. ಈ ಸಾರಿ ನಾವು ಕಾಂಗ್ರೆಸ್ 1,000 ಲೀಡ್ ಅಂತ ತಿಳ್ಕೊಂಡಿದ್ದೆವು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಲ್ಲ ಜನ ವಿಚಾರ ಮಾಡಿದ್ರೆ ಬರೀ 260 ಓಟೇ ಲೀಡ್ ಆಗಿದೆ ನಮಗೆ MP.
ಹ್ಮ್ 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 ಹ್ಮ್
ಅದು ಭಾಳ ಒಳ್ಳೆ ಅಂದ್ರೆ ಇಲ್ಲಪ್ಪ ಮಾಡಬೇಕು ಒಳ್ಳೆಯರ ಅಂತ ಆ ವಿಚಾರ ಮ್ಯಾಗ ಜನರ ಅಭಿಪ್ರಾಯ ಮಾಡ್ರು. ಈ ವರ್ಷ ನಮ್ಗೆ ಒಳ್ಳೇದು ಆತದ. ZP ಬಂತ ಬಂದು ಆಕಾಂಕ್ಷೆದಾಗ ಏನು ಇತ್ತಪ್ಪ ಅಂದ್ರೆ ನಮ್ಗೆ ಆದ ಪ್ರಯತ್ನ ನೋಡೋಣ, ಏನು ಕೊಟ್ರಂದ್ರೆ ಪಾರ್ಟಿ ಮ್ಯಾಗಿಂದ ಸಿಗ್ನಲ್ ಬಂತಪ್ಪ ಅಂದ್ರೆ ಮಾಡ್ಬೋದು ಅಂತ ಒಂದು ಆಕಾಂಕ್ಷೆ.
ಹ್ಮ್. ಸರ್, ಈಗ ಈ ರಾಜಕಾರಣ ಅನ್ನೋದು ತಮ್ಗೆ ಆಸಕ್ತಿ ಹೇಗ್ ಬಂತು? ಅಂದ್ರೆ ತಮ್ಮ ಕುಟುಂಬದಲ್ಲಿ ರಾಜಕಾರಣ ಮೊದಲಿನಿಂದ ಇತ್ತ ಅಥವಾ ಹೇಗೆ ಸರ್?
ಇಲ್ಲ ಸರ್, ನಮ್ಮ ಫಾದರ್ ರಾಜಕಾರಣಿ ಕಂಟಿನ್ಯೂ.
ಹಾ
ಅವರು 1980 ಇಂತ ಕಂಟಿನ್ಯೂ ರಾಜಕೀಯದಾಗ ಇದ್ದಿದ್ದಾರೆ.
ಹಾ ಹಾ
ಅವರು ಮ್ಯಾಗ್ ಜಡ್ಪಿ ಅಮರನಾಥ್ ಪಾಟೀಲ್ ಅವರು ಅಧ್ಯಕ್ಷರೆಲ್ಲ ಅವ್ರು ಕಂಟಿನ್ಯೂ ಇದ್ರು. ಅವ್ರು ನಮಗೆ ರಾಜಕೀಯ ಇದ್ದಿಲ್ಲ.
ಹ್ಮ್ ಹ್ಮ್
ಅದು ಸ್ವಲ್ಪ ಅವರು ಮಂಡಲ ಅಧ್ಯಕ್ಷ ಆದ್ಮ್ಯಾಕ ನಾವು ಸ್ವಲ್ಪ ಸ್ಕೂಲ್ ಬಿಟ್ಟು ಎಲ್ಲ ಬಿಟ್ಟು ನಾ ಡೈರೆಕ್ಟ್ ಬಿಸ್ನೆಸ್ಗೆ ಹೋದೆ. ಬಿಸ್ನೆಸ್ಗೆ ಹೋದ್ಮ್ಯಾಗ ನಾನು ಸ್ವಲ್ಪ ಬಿಸ್ನೆಸ್ ಚಂದ ನಡೀತು.
ಹ್ಮ್
ನಂದೇನು ವ್ಯವಸ್ಥೆ ಎಲ್ಲ ಚಲೋ ನಡ್ಮ್ಯಾಗ ನನಗೆ ರಾಜಕೀಯದೇ ಹೊಟ್ಟೆ ಬೇಡ ಅಂದೆ.
ಹ್ಮ್
ಇಲ್ಲ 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 ಹಂಗಾಗಲ್ಲ, ನಿಂಗೆ ಗೊತ್ತಿಲ್ಲ ಇರ್ಬೇಕಂತ ನಮ್ಮ ಫಾದರ್ ಏನು ಮಾಡಿದ್ರು, ZP ಕೋಸು ಮಂದಿ ಎಲ್ಲ ಕೊಟ್ಟು ಶಕ್ತಿ ಕೇಂದ್ರ ಅಧ್ಯಕ್ಷ ಮಾಡಿದ್ರು.
ಹ್ಮ್ ಹಾ ಹಾ
ಅದು ಹೊಟ್ಟೆ ನನಗೆ ರಾಜಕೀಯದ ಬಗ್ಗೆ ಆಗಿದಿಲ್ಲ, ನನ್ನ ಬಿಸ್ನೆಸ್ ಬಲ ನಾ ಬಲ ನಂದೇನು ಇತ್ತು.
ಹಾ ಹಾ
ಒಮ್ಮೆ ತಂದು ಹಾಕ್ಬಿಟ್ಟು ಈಗ ಅದು ಮೈಂಡ್ ಸ್ವಲ್ಪ ಚೇಂಜಸ್ ಆಯ್ತು.
ಹ್ಮ್ ಹ್ಮ್.
ಹಿಂಗಾಗಿ ರಾಜಕೀಯದಲ್ಲಿ ಬಂದಿನಿ. ಇಲ್ಲಪ್ಪ ಅಂದ್ರೆ ನಾನು ರಾಜಕೀಯ ಆಕಾಂಕ್ಷೆ ಇದ್ದಿಲ್ಲ.
ಸರ್, ಈಗ ತಂದೆಯವರಿಂದ ರಾಜಕೀಯ ಸಹಜವಾಗಿ ಬಂದಿರೋದು. ಈಗ ತಮ್ಗೆ ಒಂದು ರಾಜಕೀಯದಲ್ಲಿ ಮಾರ್ಗದರ್ಶಕರು, ರಾಜಕೀಯ ಗುರುಗಳು ಪ್ರಸ್ತುತವಾಗಿ ಯಾರಿದ್ದಾರೆ?
ಯಾರಿಲ್ಲ, ನಮ್ಮ ತಂದೆಯವರೇ ಇದ್ದರು.
ಹಾ ಹಾ
ಯಾಕಂದ್ರೆ ಇದ್ರ ಬಗ್ಗೆ ಯಾರಿಲ್ಲ. ಆಮೇಲೆ ಏನಾಯ್ತು, ಎಲ್ಲ ಜಿಲ್ಲಾದಾಗ ಲೆವೆಲ್ದಾಗ ಎಲ್ಲ ಭೇಟಿಯಾದರು ನನಗೆ.
ಹಾ ಹಾ
ಅಮರನಾಥ್ ಪಾಟೀಲ್ ಅಧ್ಯಕ್ಷರು, ರಾಜ್ಕುಮಾರ್ ಪಾಟೀಲ್ ಎಲ್ಲ ಲೀಡ್ರು ನನಗೆ ಸ್ವಲ್ಪ ಸಹಕಾರ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಅಧ್ಯಕ್ಷ ಮಾಡಿದ್ರು ಅವರೇ, ಮತ್ತು ಇದು ಮಾಡಿದ್ರು, ಬೆಳಿಲ್ಲ ಅಂತ ಮಾಡಿದ್ರು ಪಾಲಿಟಿಕ್ಸ್.
ಹ್ಮ್
ಆಮೇಲೆ ಈ ಕಡೆ ಈ ಕಡೆ ಏನಾಯ್ತು, ಅದ್ರದ್ದು ಸ್ವಲ್ಪ ಮೇಲೆ ಒಯ್ಲಿಲ್ಲ ಅವ್ರು ಯಾರು.
ಹ್ಮ್ ಹ್ಮ್
ಯಾಕಂದ್ರೆ ಯಾರಿದ್ದರು ಅಧ್ಯಕ್ಷ ಆಗೋರು, ಇಲ್ಲಿ ನಾ ತಾಲೂಕು ಅಧ್ಯಕ್ಷ ಮುಂದೆ ಏನು ಬೇಕು ಮಾಡ್ಬೇಕಂದ್ರೆ ಬಾಡಿದಾಗ ಮಾಡಲಿಲ್ಲ.
ಹ್ಮ್ ಹ್ಮ್.
ಹಿಂಗಾಗಿ ಅದು ನಾನು ಹೆಚ್ಚಿಗೆ ಅವ್ರಿಗೆ ಪ್ರೆಷರ್ ಮಾಡಲಿಲ್ಲ. ಒಲ್ಲು ಬಿಡ ಬೇಡ ಅವ್ರು ಬಿಡ, ನಮ್ದು ಎಷ್ಟು ಅದ ಮಾಡಮ್, ಲೋಕಲ್ ತಾಲೂಕಲ್ಲಿ ಒಂದಾಗ ಮಾಡಮ್ ತಗೋ, ನಾನು ಇಲ್ಲೇ ಇದ್ದೀನಿ.
ಈಗ 2008ರಿಂದ ತಾವು ಸಕ್ರಿಯವಾಗಿ ಬಂದಿದ್ದೀರಿ ಸರ್ ಸಮಾಜ ಸೇವೆಯಲ್ಲಿ. ಇಲ್ಲಿವರೆಗೆ ಯಾವ ರೀತಿ ಒಂದು ಜನರ ಮಧ್ಯದಲ್ಲಿ ಸಮಾಜ ಸೇವೆಗಳು ಮಾಡಿದ್ರಿ, ಧಾರ್ಮಿಕವಾಗಿ ಮತ್ತೆ ಕೊರೋನಾ ಮಹಾಮಾರಿ ಸಮಯದಲ್ಲಿ ಅನೇಕ ಕೆಲಸ ಕಾರ್ಯಗಳು ಯಾವುದು?
ಇಲ್ಲ, ಕರೋನಾದಾಗಾರ ಸರ ಎಲ್ಲರಿಗೂ ಏನು ನಮ್ಮ ಅರವಿಂದ್ ಚೌಣವ್ರು ಇದ್ದರು ಅವಾಗ, ಪಾಪ ಅವರು ಕಿಟ್ ತಂದು ಕೊಟ್ಟರು.
ಹ್ಮ್ ಹ್ಮ್
ನಮ್ಮೂರಲ್ಲಿ ಒಂದು 7 8 ಬೂತ್, 8 ಬೂತ್ ಅಂದ್ರೆ ಕನಿಷ್ಠ ಒಂದು 500-600 ಬೂತಿ, 500-600 ಮಂದಿಗೆಲ್ಲ ಕಿಟ್ ಗಿಟ್ ಎಲ್ಲ ಹಂಚಿದ್ದೇವೆ ನಾವೇ. ಅದರಂತೂ ಇದೇ ಇಲ್ಲೇ ತಂದು ಇಲ್ಲೇ ಕೊಟ್ಟು ಕರ್ಕೊಂಬಂದು ಎಲ್ಲರಿಗೂ ಮಾಡೀವಿ, ಸಹಕಾರ ಮಾಡೀವಿ.
ಹ್ಮ್
ಮತ್ತು ಕರೋನಾ ಯಾರು ಡೆತ್ ಆಗ್ಯಾರ ಭಾಳ ಸನಿ ಹೋಗಿಲ್ಲ ಅವ್ರು ಕೂಡ.
ಹ್ಮ್ ಹ್ಮ್ ಹ್ಮ್
ಸ್ವಂತ ನಮ್ಮ ಕಾಕರಿದ್ರು ಹೋಗಿಲ್ಲ, ನಾವು ಅವ್ರು ಸನಿ ಹೋಗಿವಿ, ಹಾಸ್ಪಿಟ್ಲಿಗೆ ಹೋಗಿವಿ, ನಮ್ಗೆ ಏನಾಗಿಲ್ಲ. ನಮ್ಮ ಫಾದರ್ಗೆ ಕರೋನಾ ಬಂದ್ರೆ ಇಲ್ಲೇ ಮ್ಯಾಗೆ ಇಟ್ಟು ಆರಾಮ ಮಾಡೀವಿ, ಯಾರಿಗೇನಾಗಿಲ್ಲ. ಬೈ ಅಷ್ಟು ನಮ್ಮ ಮನೆಗೆಲ್ಲ ಬೈತಾರೆ, ಹೋಗ್ಬೇಡ ಹೋಗ್ಬೇಡ ಅದೆಲ್ಲ ನಿಂಗೆ ಗೊತ್ತಿಲ್ಲ, ಏನಾಗಲ್ಲ ಅದು.
ಹಾ ಹಾ
ನಾವು ಧೈರ್ಯ ಮಾಡಿ ಎಲ್ಲರೂ ಬಿಟ್ಟೇವಿ, ಎಲ್ಲರೂ ಮಾಡೀವಿ, ಒಳ್ಳೇದಾಗ್ಯದ.
ಹ್ಮ್.
ಅದು ಕೊರೋನಾ ಬಗ್ಗೆದಾಗ ನಮಗೇನು ಇದಾಗಿಲ್ಲ.
ಖಂಡಿತ ಸರ್. ಸರ್, ಈಗ ಈ ಒಂದು ಚಿತ್ತಾಪುರ ತಾಲೂಕಿನಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜಕಾರಣದಲ್ಲಿ ಸಹಜವಾಗಿ ಸೋಲು ಗೆಲುವು, ಒಂದು ಪಕ್ಷ ಗೆಲ್ಲಬೇಕು, ಒಂದು ಪಕ್ಷ ಸೋಲ್ಬೇಕು, ಇದು ಸಹಜ, ಜನರ ತೀರ್ಮಾನ. ಈಗ ತಮ್ಮ ಪಕ್ಷಕ್ಕೆ ತಮ್ಮ ಪಕ್ಷದ ಅಭ್ಯರ್ಥಿ ಕೂಡ ಒಂದು ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ದಾರೆ. ಅದರ ಜೊತೆಗೆ ಕಲಬುರಗಿ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು MP ಚುನಾವಣೆಯಲ್ಲಿ ಕೂಡ ತಮಗೆ ಸೋಲಾಗಿದೆ.
ಸರ್,
ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಂಘಟಿತ ಮಾಡ್ತಾರೆ
MP ಚುನಾವಣೆ ಸೋಲಾಗಲ ಕಾರಣ MPನೇ ಕಾರಣ, ಇದ್ರಾಗ ಯಾರು ಕಾರಣ ಇಲ್ಲ. MP ಯಾರಿಗೆ ಅಟ್ಯಾಚ್ಮೆಂಟ್ ಆಗಿಲ್ಲ. ಇಲ್ಲೇ ರಾವೂರು ಹಿಂಗೆ ಹೋದ್ರೆ ಇಲ್ಲಿ ಬಂದು ಭೇಟಿ ಆಗಿಲ್ಲ. ಸುಮ್ಮನೆ ನಮ್ಮ ಪ್ರೇಮಕ್ಕಾಗಿ MP ಗೆದ್ದಬೇಕು ಮಾಡಬೇಕು, ಮೋದಿ ನಿಂತ ಒಂದು ಇದಾದ ಮೋದಿ ಸಲಕ್ಕೆ MP ಗೆಲ್ಸ್ಬೇಕನ್ನೋ ಒಂದು ವಿಚಾರ ಅಂತ ಎಲ್ಲರೂ ಕಾರ್ಯಕರ್ತರು ಕೆಲಸ ಮಾಡ್ಯಾರ. MP ಏನು ಗೆದಿಬೇಕಂತಿತ್ತೋ ಇಲ್ಲೋ ಅದು ನಮಗೇನು ಗೊತ್ತಿಲ್ಲ. ಬರ್ಲಿ ಸೋಲು ಅಂದ್ರೆ ಯಾವರೇ ಕುಂತು ಸೋಲು ಮಾಡ್ಕೊಂಡ ಮನಸ್ಸು ಮಾಡಿದ್ರೆ MP ಗೆದ್ದು ಲಕ್ಷ ಓಟಿಂತ ಗೆದ್ದಿದ್ದ. ಆದ್ರೆ ಏನು ಪ್ರಾಬ್ಲಮ್ ಅದೋ ಅದು ನಮ್ಗೆ ಗೊತ್ತಿಲ್ಲ. ಅವರು ಹಂಗೆ ಮಾಡಿದ್ರು. ನಮ್ಮ ತಾಲೂಕದಾಗ ಮೊನ್ನೆ ವಿಧಾನಸಭೆ ಎಲೆಕ್ಷನ್ ಟೈಮ್ನಾಗ ಮಣಿಕಟ್ಟವ್ರು ಹಂಗೆ ಮಾಡಿದ್ರು. ಲಾಸ್ಟ್ ನೋಡಿದ್ರೆ ಎಲ್ಲ ಸೈಲೆಂಟ್ ಆಗ್ಬಿಟ್ರು. ಹಿಂಗಾಗಿ ಎಲ್ಲ ಸೋಲು ಅನ್ಮನ್ಸಿ ಉಳಿದು ಏನಿಲ್ಲ ನಮಗೆಲ್ಲ. ಅದರಂತೆ ನಮ್ಮ ಮತ್ತೆ ಸತ್ತು ತಾಲೂಕ ಇಲ್ಲ 100% ನಾವು ತಾಲೂಕದ MLA ಇರ್ತಿದ್ದೆವು, ಇವತ್ತು MPನೇ ಇರ್ತಿದ್ದೆವು.
ಸರ್? ಈಗ ಮುಂದಿನ ಇವೆಲ್ಲ ಒಂದು ಏರಿಳಿತವನ್ನು ನೋಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪಕ್ಷವನ್ನ ಇಲ್ಲಿ ಬೆಳೆಸಬೇಕು, ಸಂಘಟನೆ ಮಾಡ್ಬೇಕಂತ ತಮ್ಮದೇ ಆದಂತ ವಿಚಾರ ಇದೆ?
ನೋಡಿ ಸರ್, ಈಗ ಸಂಘಟನೆ ಅಂದ್ರೆ ನಮಗೂ ಮೇನ್ ಬಾಸ್ ಬೇಕು. ಬಾಸ್ ಅಂದ್ರೆ ಯಾರು ಕ್ಯಾಂಡಿಡೇಟ್ ಇಲ್ಲ. ಯಾವ ಕ್ಯಾಂಡಿಡೇಟ್ ನಮಗೆ ಈಗ ನಾವು ಮುಂದೆ ಅದೇ ಕೆಟಗರಿ SCನೇ ಇರ್ತದೋ ಏನು ಜನರಲ್ ಆಗ್ತದೋ ಏನೋ ಗೊತ್ತಿಲ್ಲ. ಈಗ SCನೇ ತಪ್ಪದ SC candidate ನಮ್ಗೆ MLA ಆಗೋರು ಸ್ಟ್ರೆಂತ್ ಬೇಕು. ಅವ್ರಿದ್ದರು ಕಾರ್ಯಕರ್ತರು ತೊಗೊಂಡು ಹೋಗ್ತಾರೆ. ಈಗ ಅವ್ರು ಇಲ್ಲ ಸದ್ಯ, ಇನ್ನು ಯಾರು ಬರ್ತಾರೋ ಯಾರು ಹೋಗ್ತಾರೋ ಗೊತ್ತಿಲ್ಲ. 3.5 ವರ್ಷ ತಕ್ಕ ತಕ್ಲೀಫ್ ಅದ. ಅದು ಏನು ನೋಡೋಣ, ಅದು ಏನಾಗ್ತದ ಆಮೇಲೆ ಇದು ಮಾಡ್ಕೇಸಿ ಮಾಡೋಣ. ಅದಕ್ಕೆ ಈ ZP ನಿಂದಿರ್ಬೇಕು ಯಾಕೆ ಕಾರಣ ಅಂದ್ರೆ ನಮ್ಮ ಏಬಲ್ ಇದ್ರೆ ನಿಂದಿರ್ಬೋದು, ನಮ್ಮ ಏಬಲ್ ಇಲ್ಲ ಅಂದ್ರೆ ZP ನಿಂದ್ರಪ್ಲಿಲ್ಲ. ಮಂದೆಲ್ಲ ತಯಾರು ಮಾಡ್ತಾರೆ, ನಿಂದ್ರಿ ಮಾಡ್ರಿ ನಾವು ಮಾಡ್ತೀವಿ ಅಂತ ಅಂತಾರೆ, ಒಳ್ಳೇದಪ್ಪ ಇಲ್ಲ ಅನ್ನಲ್ಲ. ಜನ ನಮಗೆ ಇದು ಮಾಡ್ತಾರೆ. ಆದ್ರೆ ಎದುರಿನ ಪಾರ್ಟಿಗೆ ನೋಡಿ ನಾವು ಸ್ವಲ್ಪ ಕಾಂಟೆಸ್ಟ್ ಮಾಡ್ಕೊತ ತಿಪ್ಪಲತ್ತ
ಈಗ ಒಂದ್ ವೇಳೆ ತಮ್ಗೆ ಅವಕಾಶ ಸಿಕ್ಕರೆ ಸರ್, ಈ ಒಂದು Ravoor ಜಿಲ್ಲಾ ಪಂಚಾಯತಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಂಪೂರ್ಣ ಕ್ಷೇತ್ರದಲ್ಲಿ ತಾವು ಚಿರಪರಿಚಿತರಿದ್ದೀರಾ ಹೇಗೆ?
ಇದ್ದಾರೆ ಸರ್. ಇಷ್ಟ ಪೂರ ಟೋಟಲ್ ನನಗೆ 258 ಬೂತ್ದಲ್ಲಿ ಇಡೀ ತಾಲೂಕದ ಪರಿಚಯ ಸರ್.
ಹಾ ಹಾ
ನನಗೇನು ಕೇಳ್ತಾರ ಜನ, ನಾ ಅಧ್ಯಕ್ಷ ಇದ್ದಾಗ 2 ಟೈಮ್ ಬೇರೆ ಬೇರೆ ಅಧ್ಯಕ್ಷರಾದ್ರೆ ಸ್ವಲ್ಪ ಎಲ್ಲ ಮಂದಿ ಕ್ರಿಟಿಸೈಸ್ ಮಾಡ್ಯಾರ. ಏನು ಸರ್ ನೀವು ಬಂದ ಇದ್ದಾಗ ಬೇರೆ ಇತ್ತು, ಈಗ ಬೇರೆ ಅದ, ಕೆಲಸ ಮಾಡಲಾಗ್ಯಾರ. ನೀವು ಇದ್ದಾಗ ಎಲ್ಲರಿಗೂ ಫೋನ್ ಮಾಡ್ತಿದ್ರಿ, ನೀವು ಬರ್ತಿದ್ರಿ ಊರಿಗೆ, ಹೇಳ್ತಿರಿ, ಭೇಟಿ ಆಗ್ತೀರಿ, ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ತೀರಿ, ಮತ್ತು ಈಗ ತಹಸೀಲ್ ಆಫೀಸ್ ಏನಾರ ಇದ್ರೆ ಫೋನ್ ಮಾಡ್ತೀರಿ. ಭಾಳ ಇಲ್ಲಿಂದ ಗುಂಡುಗುರ್ತಿ ತನಕ ಏನಿದ್ರು ಸರ್ ಫೋನ್ ಮಾಡಿ ಸರ್ ಅವ್ರು ಯಾಕೆ ಬಾ ಏನು ಕೆಲಸ ಅದ ನಾವು ಮಾಡಿಸಿ ಬಿಡು ಸರ್ ಅಂತ ನಾವು ಬಿಡಿಸಿವಿ. ಇಡೀ ನಾವು ಇಲ್ಲಿ ತನಕ ಆದ್ರೂ ಪೊಲೀಸ್ ಸ್ಟೇಷನ್ ತಹಸೀಲ್ ಆಫೀಸ್ ಏನೇ ಕೆಲಸ ಆದ್ರೂ ನಾವು ಸ್ವಂತ ಡೈರೆಕ್ಟ್ ಮಾತಾಡ್ತೀವಿ.
ಹ್ಮ್
ಈಗ MLA ಅವ್ರ ಥ್ರೂ ನಾವು ಎಂದೂ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಏಬಲ್ ಮ್ಯಾಗೆ ಕೆಲಸ ಮಾಡ್ಕೊಂಡು ಹಾಂ, ಅದ್ರ ಬಗ್ಗೆದಾಗ ಏನು ಇದಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಈಗ ಭಾರತದಲ್ಲಿ ಒಂದು ಭಾರತದ ರಾಜಕಾರಣದಲ್ಲಿ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಯಾಗಿದ್ದಾರೆ, ಹೆಂಗ ಅನಿಸ್ತದೆ ಸರ್ ಆ ಪಕ್ಷದ ಒಂದು ನಾಯಕ?
ಸರ್, ಅದು ಮೂರನೇ ಬಾರಿ ಆಗೋದು ಒಳ್ಳೇದೇ ಆಗ್ತಂತೆ ಮಾಡಿದ್ವಿ. ಆದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಆಗ್ಬೇಕಾಯ್ತು ನಮ್ಮ ಸೀಟು, ಅದು ಆಗಿಲ್ಲ.
ಹ್ಮ್
ಅವ್ರನ್ನು ಏನು ಪ್ರಾಬ್ಲಮ್ ಅದು ಏನದು ಅವ್ರವ್ರ ಅಂಡರ್ಸ್ಟ್ಯಾಂಡ್, ಅವ್ರ ಮೇನ್ ಹೈಕಮಾಂಡೇ ನಮಗೆಲ್ಲ ಪರೇಶಾನ್ ಮಾಡ್ಲತ್ತಾರ.
ಹ್ಮ್
ನಾವು ಯಾರಿಗೆ ಸೀಟ್ ಕೊಡ್ಬೇಕಂತೀವಿ, MLAಗ ಕೊಟ್ಟಿಲ್ಲ.
ಹ್ಮ್
ಇಲ್ಲಿ ಜನ ಚಿತ್ತಾಪುರ ತಾಲೂಕಕ್ಕೆ ಲಾಸ್ಟ್ ಟೈಮ್ MLAಕ ಒಂದು 400 ಜನ 500 ಜನ ಮಿನಿಮಮ್ ಇದೇ ಕ್ಯಾಂಡಿಡೇಟ್ ಕೊಡು ಅಂತೇಳಿ ಆ ಕ್ಯಾಂಡಿಡೇಟ್ ಕಟ್ ಮಾಡಿ ಬೇರೆ ಕ್ಯಾಂಡಿಡೇಟ್ ಕೊಟ್ಟರು.
ಹ್ಮ್
ಇವರು ಹೈಕಮಾಂಡ್ದವ್ರು ಸ್ವಲ್ಪ ತಪ್ಪು ಮಾಡ್ಲತ್ತಾರ. ನಾನೇ ಶಾಣೆ ಅಂತಿಲ್ಲ ಸರ್, ಅವ್ರಕ್ಕಿಂತ ಶಾಣೆರು ಎಲ್ಲರೂ. ಇಲ್ಲಿ ಜನ ಏನಂತ ಒಪ್ಕೊಂಡು ಕೊಡ್ಬೇಕು ಟಿಕೆಟ್.
ಹ್ಮ್
ಅದು ಇಲ್ಲಾಂದ್ರೆ ಯಡಿಯೂರಪ್ಪ ಹೇಳೋರು ಕೊಟ್ಟಿಲ್ಲ, ಮತ್ತೊಬ್ರು ಹೇಳೋರು ಕೊಟ್ಟಿಲ್ಲ, ಏನು ಹಿಂಗಾಗಿ ಸರ್ ನಮ್ಮ ರಾಜಕೀಯ ನಾವೇ ಕಾಲ ಮೇಲೆ ಕಲ್ಲಾಕೊಂಡ್ರಿ, ಅದು ವಿಚಾರ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿದು ತಾಲೂಕದ ಲೆವೆಲ್ದಾಗ ಯಾರಿಗೆ ಗೊತ್ತಿರ್ತೋ 100 ಮಂದಿ ಗೊತ್ತ, 100 ಮಂದಿ ಯಾರ ಕಡೆಗೆ ಹೆಂಗೆ ಬ್ಯಾಲೆನ್ಸ್ ಮಾಡ್ತಾರೆ ಆ ಲೆಕ್ಕದ ಮೇಲೆ ಕೆಲಸ ಮಾಡ್ಬೇಕು.
ಹಾ ಹಾ ಹಾ.
ಹಾಂ, ಲಾಸ್ಟ್ ಟೈಮ್ ವಿಜಯೇಂದ್ರ ಬಂದಾಗ ಹೇಳಿದೆವು, ಸರ್ MP ಅವರು ಕೆಲಸ ಮಾಡಲ್ಲ ಯಾರು ಬರೋಬರಿ ನೋಡ್ರಿ ಸರ್ ಅಂದ್ರೆ, ಆಯ್ತಾಯ್ತು ಮಾಡಮ್ ಇರಲಿ ತೊಗೊಳ್ಳಿ ಏನಾದ್ರು ಮಾಡಮ್ಮ ನಮ್ಮ ಕೆಲಸ ನಾವು ಮಾಡಮ್ ತಗೋರಿ ಅಂದ್ರೆ ಆಯ್ತು ಆಯ್ತು ಮಾಡಿದೆವು. ಅವ್ರನ್ನ ಪಾಪ ಮಾಡಿದ್ರು, ಏನು ಮಾಡಪ್ಲಿಲ್ಲ.
ಸರ್, ಈಗ ಮಾನ್ಯ ತಂದೆಯವರು ಕೂಡ ರಾಜಕಾರಣದಲ್ಲಿದ್ದರು, ಅವರು ಕೂಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನಲ್ಲಿ ಕೂಡ ನಿರ್ದೇಶಕರಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ರು, ಮತ್ತೆ ಮಂಡಲ ಪಂಚಾಯತಿಯಲ್ಲಿ ಕೂಡ ಅಧ್ಯಕ್ಷರಾಗಿದ್ರು. ಆಗಿನ ಒಂದು ರಾಜಕಾರಣ ಒಂದು ತತ್ವ ಸಿದ್ಧಾಂತದ ರಾಜಕಾರಣ ಇತ್ತು. ಆಗಿನ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ವ್ಯತ್ಯಾಸ.
ಭಾಳ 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 ಇತ್ತು ಸರ್ ಅವಾಗಿನ ರಾಜಕಾರಣ. ನಮ್ಮ ಫಾದರ್ನು ಭಾಳ ಕರೆಕ್ಟ್ ಕೆಲಸ ಅಂದ್ರೆ ಸರ್, ಇದೇ ಸಿದ್ದರಾಮಯ್ಯ Ravoor ಬಂದು ಹೋಗ್ಯಾರ. ಅವಾಗ ಹಣಕಾಸು ಮಂತ್ರಿ ಇದ್ರು, ಬಾಬರ್ ಮಂಡಲ್ ಚೇರ್ಮನ್ ಇದ್ದಾಗ ಪೂರಾ ಇಡೀ Ravoor ತಿರುಗಾಡಿ ಹೋಗ್ಯಾರ.
ಹ್ಮ್ ಹ್ಮ್ ಹ್ಮ್
ಅವರು ಕೆಲಸ ಮಾಡಂತ ಈ ಕೆಲಸ ಮಾಡಂತ ಭಾಳ ಫರಕ ಸರ್.
ಹ್ಮ್
ಅವಾಗ ಈಗ ಮತ್ತು ಅವಾಗ ಈಗ ಡೆವಲಪ್ ಹೆಚ್ಚಾಗಬೇಕು.
ಹ್ಮ್
ಅವಾಗ ದುಡ್ಡು ಇಲ್ಲದೆ ಕೆಲಸ ಮಾಡ್ತಿರು, ಕಮ್ಮಿ ದುಡ್ಡಿನಾಗ. ಇವತ್ತು ದುಡ್ಡು ಇಲ್ಲ, ಒಂದು ಕೋಟಿಗಟ್ಟಲೆ ಯಾರು ಕೊಟ್ಟಿದ್ರು ಕೆಲಸ ಮಾಡಂತ ಇದಿಲ್ಲ. ಎಲ್ಲ ಪಂಚಾಯತಿಗೆ ಅವಾಗ ಈಗ ಅಸ್ತವ್ಯಸ್ತ ಆಗ್ಯದ. ಅದಕ್ಕೆ ಭಾಳ ಫರಕ್ ಅದ. ಈಗ ಏನು ಜನರದ ಮುಂದೆ ಏನು ಅಂತ ನೋಡೋಣ.
ಹ್ಮ್
ಯಾಕಂದ್ರೆ ನಾವು ಒಳ್ಳೇದು ಮಾಡ್ಬೇಕಂತ ಹೋಗ್ತೀವಲ್ಲ, ಒಳ್ಳೇದು ಮಾಡೋರಿಗೇನೋ ಜನ ಸ್ವಲ್ಪ ಇದು ಮಾಡ್ತಾರೆ, ಸ್ವಲ್ಪ ಕೆಟ್ಟದ್ದು ಮಾಡೋರಿಗೆ ಜಲ್ದಿ ಮುಂದೆ ಆರಿಸ್ತಾರೆ. ಈ ಪರಿಸ್ಥಿತಿ ಅದು.
ಹ್ಮ್ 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 ಹ್ಮ್.
ಹಾಂ,
ಸರ್, ಈಗ ಯುವಕರು ಕೂಡ ರಾಜಕಾರಣದಲ್ಲಿ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಯುವಕರಿಗೆ ತಾವು ಹಿಂದೆ ಅಧ್ಯಕ್ಷರಿದ್ದಂತ ಸಂದರ್ಭದಲ್ಲಿ ಒಂದು ಪ್ರೋತ್ಸಾಹ ಕೊಡುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಾ?
ಮಾಡಿ ಸರ್, ಮಾಡಿ ಭಾಳ ಮಂದಿ ಮಾಡಿ ಸರ್, ಭಾಳ ಒಳ್ಳೆ ಕೆಲಸ ಮಾಡಿ ಭಾಳ ಇದು ಮಾಡಿ ಎಲ್ಲರಿಗೆ ಹೊಂದ್ಕೊಂಡು ಹೋಗಿವಿ.
ಹ್ಮ್ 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 ಹ್ಮ್.
ಯಾರು ನಮ್ಮ ವಿರುದ್ಧ ಮಾತಾಡಿಲ್ಲ ಸರ್. ಈಗ ಹಿಂದಡಿಗೆ ನೆನೆಸ್ತಾರೆ, ಅರೇ ನೀವು ಇದ್ರೆ ಮತ್ತೆ ಭಾರಿ ಇತ್ರಿ, ಮತ್ತೆ ನನಗೆ ಎರಡನೇ ಟೈಮ್ ಆಗಂದ್ರು ನಾ ಸರ್ ಆಗಲ್ಲ ಸುಮ್ಮನೆ ಮತ್ತೆ ಮತ್ತೆ ಆಕಾಂಕ್ಷೆ ಇರಲಿ ಕೊಡಲಿ ಕೊಡಲಿ ಅಂತ ಕೊಟ್ಟಿಸಿದ್ವಿ.
ಬೇರೆಯವರಿಗೆ ಅವಕಾಶ ಕೊಡ್ಬೇಕು. ಹ್ಮ್
ಅದಕ್ಕೆ ತಾಲೂಕದಾಗ ಏನು ಸರ್ ಬೇಸಿಗೆ ಮೇನು ಯಾರು MLA ಯಾರ ಅವ್ರು ತೊಗೊಂಡು ಹೋದ್ರ ಅವರಿಂದ ಜನ ಭಾಳ ಅದ. ನಾವು 10,000 ಓಟ್ರಿಂದ ಮಿನಿಮಮ್ ಗೆತ್ತೀವಿ ಸರ್ BJP, ಇನ್ನೂ ಭೀ ಗೆತ್ತೀವಿ.
ಹ್ಮ್
ಇವತ್ತಿನ ರಿಸರ್ವ್ ಮಾಡಿದ್ರು ಇನ್ನೂ ಭೀ ಗೆತ್ತೀವಿ. ನಮ್ಮಲ್ಲಿ ಏಬಲ್ ಕ್ಯಾಂಡಿಡೇಟ್ ಇಲ್ಲ.
ಹ್ಮ್
ಅದು ಏಬಲ್ ಕ್ಯಾಂಡಿಡೇಟ್ದೇ ಭಾಳ ದೊಡ್ಡ ತಕ್ಲೀಫ್ ಅದ ಇಲ್ಲಿ. ಅದು ಯಾರು ಅವ್ರು ನೋಡಲ್ಲ ಹೈಕಮಾಂಡ್ ಯಾರಿಗಾರು ಬರ್ತಾರ, ಹೊಸ್ದಾಗಿ ಬರ್ತಾರ, 6 ತಿಂಗಳ ಬಂದೆಲ್ಲ ಶೋ ಪುಟಪ್ ಮಾಡ್ತಾರೆ. ಶೋ ಪುಟಪ್ ಮಾಡೋದಕ್ಕೆ ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿ ಕೊಟ್ಬಿಡ್ತಾರೆ ಟಿಕೆಟ್. ಇಲ್ಲಿ ಎಲ್ಲರೂ ಜನರು ಅಸ್ತವ್ಯಸ್ತ ಆಗಿಬಿಡ್ತಾರೆ. ಮತ್ತು 4 ದಿನದ 2 ದಿನ ಎಲೆಕ್ಷನ್ದಾಗ ಮತ್ತೆ ಮಕ್ಕೊಂಡ್ಬಿಡ್ತಾರೆ. ಹಿಂಗಾಗಿ ಏನಾಗ್ಯದ ನಮ್ಮದೆಲ್ಲ ಏನು ಮಾಡೋಂಥ ಅಸ್ತವ್ಯಸ್ತ ಆಗಿಬಿಟ್ಟಿವಿ. ಜನರಿಗೆ ಹೇಳೋದೊಂದು ಆಗ್ತದೆ, ಒಂದೆರಡು ಲಾಸ್ಟ್ ಟೈಮ್ನಾಗ ಮಾಡೋದೊಂದು ಆಗ್ತದೆ.
ಹ್ಮ್
ಲಾಸ್ಟ್ ಟೈಮ್ ಮತ್ತು MP election ಏನೂ ಇಲ್ಲದೆ ಒಂದು ಕೆಲಸ ಮಾಡಲಾರ್ದೆ ದುನಿಯಾದ ಓಟ್ ಹಾಕ್ಬಿಟ್ರು ಗೊತ್ತದ. ಏನು 25,000 ಓಟಿಂದ ಭಾಳ ಸೋಲಲ್ಲ ಅದು, ನಾವು ಗೆದ್ದ ಲೆಕ್ಕದಾಗ. ಆದ್ರೆ ಅವ್ರು ಮಾಡ್ಕೊಂಡಿಲ್ಲ ನಮ್ಮ MP ಅವರು.
ಹ್ಮ್ ಹ್ಮ್
ಎಲ್ಲ ಬಡ್ದಾಗ ಮಾಡಿದ್ರೆ ಆತಿತ್ತು MP ಗೆತ್ತಿರು.
ಹ್ಮ್.
ಅವ್ರು ಯಾಕೆ ಬಿಟ್ಟರು, ಏನದು ಏನು, ನಾ ಗೆತ್ತೀನಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಅನ್ಕೋತ ಗೆತ್ತೀನಿ ಅನ್ನೋದು ಒಂದು ತಲೆಯಾಗಿ ಇಟ್ಕೊಂಡು ಸುಮ್ ಕುಂತಾರೆ.
ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ.
ನಮಸ್ಕಾರ. ತಾವು ನೋಡಿದ್ರಲ್ಲ ವೀಕ್ಷಕರೇ,
2010ರಲ್ಲಿ.
ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು ಭಾರತೀಯ ಜನತಾ ಪಾರ್ಟಿ ಚಿತ್ತಾಪುರ ಮಂಡಲ ಮಾಜಿ ಅಧ್ಯಕ್ಷರು ಹಾಗೂ ಮುಂಬರುವ ಜಿಲ್ಲಾ ಪಂಚಾಯತಿ ಚುನಾವಣೆಯ ರಾವೂರ್ ಕ್ಷೇತ್ರದ ಮೀಸಲಾತಿ ಬಂದ್ರೆ ಪ್ರಬಲ ಆಕಾಂಕ್ಷಿ ಸನ್ಮಾನ್ಯ ಶ್ರೀ ಅಣ್ಣಾರಾವ್ ಬಾಳಿ ಸರ್ ಇವರ ಮಾತುಗಳನ್ನ. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.